ಸಾಂಗ್ ಬಗ್ಗೆ ಹೇಳಬೇಕು ಅಂದರೆ ಒಂಥರ ಈ ಸಾಂಗ್ ನನಗೆ ಲವ್ ಅಟ್ ಫಸ್ಟ್ ಬೀಟ್ ಅಂತಲೇ ಹೇಳ್ಬೋದು. ಈ ಸಾಂಗ್ ಕೇಳಿದ ತಕ್ಷಣ ನಾನು ಹೇಳ್ತಾ ಇದ್ದೆ, ಹೆಂಗೆ ಶೂಟ್ ಮಾಡ್ತಾರೆ ಈ ಸಾಂಗ್, ನಂಗೆ ತುಂಬ ಇಷ್ಟ. ಇಡೀ ಆಲ್ಬಮಲ್ಲಿ ನನ್ನ ಫೇವ್ರೆಟ್ ಸಾಂಗ್ ಇದು. ಆ್ಯಂಡ್ ಒನ್ ಶಾಟ್ ಅಂದಾಗ ಹಾನೆಸ್ಟ್ಲಿ ತುಂಬ ನರ್ವಸ್ ಆಗಿದ್ದೆ ಆ್ಯಂಡ್ ಸ್ವಲ್ಪ ಎಕ್ಸೈಟ್ಮೆಂಟ್ ಕೂಡ ಇತ್ತು, because one ಟೇಕಲ್ಲಿ ಫಸ್ಟ್ ಟೈಮ್ ಅಬ್ವಿಯಸ್ಲಿ ನಮ್ಮೆಲ್ಲರಿಗೂ. ಸೊ ಇದಕ್ಕೆ ಫಸ್ಟ್ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಇಂಡಸ್ಟ್ರಿಯಲ್ಲೂ ಒಬ್ಬರು ರಾಕ್ ಸ್ಟಾರ್ ಇದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Judah sir, you are amazing and you are a rock star. Thank you for this beautiful musical bit and song. ಹಾಂ, ಒನ್ ಶಾಟ್ ಅಂತ ಬಂದಾಗ ನಾವು ತಿಂಗಳಾನ್ಗಟ್ಲೆ ಪ್ರಾಕ್ಟೀಸ್ ಮಾಡಿದ್ವಿ, yeah, and all that is all there, but ತುಂಬ ಪೇಷಂಟ್ ಆಗಿದ್ದಿದ್ದು ಮಧು ಸರ್, ನಮ್ಮ ಕೊರಿಯೋಗ್ರಾಫರ್. ನಮ್ಮ ಜೊತೆ ಎಷ್ಟು ಬೈಕೊಂಡಿದ್ದಾರೋ ನಂಗೆ ಗೊತ್ತಿಲ್ಲ, ಬಟ್ ಯಾ I sir, ನಾವು ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ಗೆ ಇಳ್ದಿದ್ದೀವಿ ಅಂತ ಅನ್ಕೋತೀನಿ. Thank you so much ನಮ್ಮ ಜೊತೆ ಎಲ್ಲ ಪೇಷಂಟ್ ಆಗಿದ್ದಕ್ಕೆ. ಆ್ಯಂಡ್ ಆ್ಯಕ್ಟರ್ಸ್ಗೆ ಒಂದು ಲಕ್ಸುರಿ ಇರುತ್ತೆ ಯಾವಾಗಲೂ ಕಟ್ ಆ್ಯಂಡ್ ಏನೋ ರೀಟೇಕ್ದು. ಮತ್ತು ಈ ಥರ ಇದ್ದಾಗ ತುಂಬ ಚಾಲೆಂಜಿಂಗ್ ಆಗಿತ್ತು ಆನ್ ಸೆಟ್ಸ್. ಎಷ್ಟೇ ಪ್ರಾಕ್ಟೀಸ್ ಮಾಡಿದ್ರು ತುಂಬ ಚಾಲೆಂಜಿಂಗ್ ಆಗಿತ್ತು. ಆ್ಯಂಡ್ ಯಾಕಂದರೆ ಎಮೋಷನ್ಸ್, ಆ ಎಕ್ಸ್ಪ್ರೆಷನ್ಸ್ ಎಲ್ಲ ಒಂದೇ ಥರ ಕೊಡಬೇಕಿತ್ತು ಪ್ರತಿ ಸರಿ. ಇದು I don't know ಇದು ಯಾವ ಟೇಕ್ ಫೈನಲ್ ಆಗಿರೋದು ಅಂತ, but I think n number of takes ಆಗಿದೆ. ಆ್ಯಂಡ್ ನಮ್ಮ DOP William sir, Santosh sir, of course ನಮ್ಮ ಮೂವಿಯಲ್ಲಿ ಹಿ ನಾನು I think ನಾನು ಬೆಸ್ಟ್ ಕಾಣಿಸಿರೋದು ಮೋಡ ಕವಿದ ವಾತಾವರಣದಲ್ಲಿ. ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ ವಿಲಿಯಮ್ ಸರ್. ಈ ಸಾಂಗ್ ನಾವೆಲ್ಲ ನಾರ್ಮಲಾಗಿ ಮಾಡ್ತೀವಿ, ಬಟ್ then ಕ್ಯಾಮ್ರಾನ ಇಟ್ಕೊಂಡು the energy he brought on sets, it was so electrifying. Thank you so much sir, ಈ ಸಾಂಗ್ ನಮಗೆ ಮಾಡಿಕೊಟ್ಟಿದ್ದಕ್ಕೆ. And the whole cast, crew and costume, makeup ಎಲ್ಲನೂ it was so neatly planned, neatly done. Finally ನಮ್ಮ captain of the ship, soul of the song, soul of Moda Kavida Vaatavarana Suni sir, ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. I am truly grateful to work with you. And Ramesh sir, ನೀವಿಲ್ಲದೆ, ನಮ್ಮ ಪ್ರೊಡ್ಯೂಸರ್ಸ್ ಇಲ್ಲದೆ ಈ ಸಾಂಗ್ ಆಗ್ತಿರ್ಲಿಲ್ಲ, ಈ ಮೂವಿನೂ ಆಗ್ತಿರ್ಲಿಲ್ಲ. Thank you sir, thank you so much. Actually ಸ್ವಲ್ಪ ಜಾಸ್ತಿ ಹೇಳ್ತಾ ಹೋದರೆ ಇದು ಸ್ವಲ್ಪ ಎಮೋಷ್ನಲ್ ಕನೆಕ್ಟ್ ಆಗಿಬಿಡುತ್ತೆ ನನಗೆ ಮೋಡ ಕವಿದ ವಾತಾವರಣ ಜೊತೆ, ಬಟ್ it exceeds that. ಇದು ಬರೀ ಒಂದು ಮೂವಿ ಅಲ್ಲ, ಒಂದು ಚಿತ್ರ ಅಲ್ಲ, ಒಂದು ತಂಡ ಅಲ್ಲ, it is an emotion to me. Thank you so much. ಹೀಗೆ ನಮ್ಮ ಸಾಂಗ್ ನಿಮ್ಗೆ ರೀಚ್ ಆಗಿದೆ, ನಿಮ್ಮ ಮನ್ಸಿಗೆ ರೀಚ್ ಆಗಿದೆ, ಪ್ಲೀಸ್ ಇದನ್ನು ಶೇರ್ ಮಾಡಿ.